ನೀರು ತಾನು ಹರಿಯುವಾಗ ಕಸ, ಕಡ್ಡಿ, ಕಲ್ಲು, ಮುಳ್ಳುಗಳನ್ನು ಹೊತ್ತುಕೊಂಡೇ ಹರಿದು ತನ್ನ ಗುರಿಯನ್ನು ತಲುಪುತ್ತದೆ. ನಾವು ಅಷ್ಟೇ, ನಮ್ಮ ಜೀವನದಲ್ಲಿ ಎದುರಾಗುವ ಅವಮಾನ, ತಿರಸ್ಕಾರ, ಕೊಂಕು ನುಡಿಗಳನ್ನು ಎದುರಿಸುತ್ತಾ ನಮ್ಮ ಸಾಧನೆಯ ಶಿಖರವನ್ನು ಮುಟ್ಟಬೇಕು. ಆತುರದ ನಿರ್ಧಾರ ಬದುಕನ್ನು ಬೆಂಕಿಗೆ ತಳ್ಳುತ್ತದೆ. ಅರಿತು ಮಾಡುವ ನಿರ್ಧಾರ ಬದುಕಿಗೆ ಬೆಳಕನ್ನು ತೋರುತ್ತದೆ. ನಂಬಿಕೆ, ತಾಳ್ಮೆ ನಿಮ್ಮಲ್ಲಿದ್ದರೆ ಅದರ ಫಲ ಮುಂದೊಂದು ದಿನ ಸಿಹಿಯನ್ನೇ ನೀಡುತ್ತದೆ. ಭಗವಂತನ ಪ್ರೇರಣೆಯಂತೆ ಯಾವಾಗ ಏನಾಗಬೇಕೋ ಅದು ಆಗಿಯೇ ಆಗುತ್ತದೆ. ಯಾರ ಹಣೆಬರಹ ಯಾರೂ ಬದಲಿಸಲು ಸಾಧ್ಯವಿಲ್ಲ. ಆದರೆ ನಡೆವ ದಾರಿ ಸ್ಪಷ್ಟ ಹಾಗೂ ಮಾಡುವ ಪ್ರಯತ್ನ ನಿರಂತರವಾಗಿರಬೇಕು. ಶಬ್ದ ಮಾಡುವ ಗೆಜ್ಜೆಯನ್ನು ಕಾಲಿಗೆ ಹಾಕಿಕೊಳ್ತಾರೆ. ಮೌನವಾಗಿರುವ ಬಂಗಾರವನ್ನು ಕೊರಳಿಗೆ ಹಾಕಿಕೊಳ್ತಾರೆ. ಇದೇ ರೀತಿ ನಿಮ್ಮ ಹಿಂದೆ ಮಾತಾಡುವವರು ನಿಮ್ಮ ಕಾಲ ಕೆಳಗೆ ಇರ್ತಾರೆ. ಜೀವನದಲ್ಲಿ ನಮಗೆ ಅರ್ಥ ಮಾಡಿಸುವವರು ಸಿಗುತ್ತಾರೆಯೇ ಹೊರತು ನಮ್ಮನ್ನು ಅರ್ಥ ಮಾಡಿಕೊಳ್ಳುವವರು ಸಿಗುವುದು ತುಂಬಾನೇ ಕಡಿಮೆ. ವಿದ್ಯೆ ಇದ್ದರೇನಂತೆ ವಿವೇಕವಿಲ್ಲದಿದ್ದರೆ, ಹಣ ಇದ್ದರೇನಂತೆ ಗುಣ ಇಲ್ಲದಿದ್ದರೆ, ಗುರು ಇದ್ದರೇನಂತೆ ಅರಿವೇ ಇಲ್ಲದಿದ್ದರೆ, ಸುಖ ಇದ್ದರೇನಂತೆ ಶಾಂತಿ ಇಲ್ಲದಿದ್ದರೆ, ಏನಿದ್ದರೇನಂತೆ ಮಾನವೀಯತೆ ಇಲ್ಲದಿದ್ದರೆ. ಬಿಟ್ಟು ಬಿಡು ನಿನ್ನನ್ನು ಅರಿಯದೇ ಇರುವ ಜನರ ಚಿಂತೆ. ಸಮಯವೇ ತಿಳಿಸುವುದು ಅವರಿಗೆ ನಿನ್ನ ಬೆಲೆ ಏನೆಂದು. ಭಗವಂತನಿಗೆ ಸಲ್ಲಿಸಿದ ಪೂಜೆ, ಸೇವೆ ಯಾವತ್ತೂ ವ್ಯರ್ಥವಾಗುವುದಿಲ್ಲ. ಒಂದಲ್ಲ ಒಂದು ರೂಪದಲ್ಲಿ ಅದು ನಿಮ್ಮನ್ನು ಕಾಯುತ್ತದೆ, ಇದು ಸತ್ಯ. ವಯಸ್ಸು ಇದ್ದಾಗ ವಿದ್ಯೆ ಸಂಪಾದಿಸು, ರೆಟ್ಟೆಯಲ್ಲಿ ಬಲವಿದ್ದಾಗ ಹಣ ಸಂಪಾದಿಸು, ಸಂಸ್ಕಾರದಿಂದ ಜ್ಞಾನ ಸಂಪಾದಿಸು, ಎಲ್ಲವೂ ಇದ್ದಾಗ ಒಳ್ಳೆಯ ವ್ಯಕ್ತಿತ್ವ ಸಂಪಾದಿಸು. ಹೆತ್ತ ಮಕ್ಕಳು ಒಳ್ಳೆಯವರಾದರೆ ಅವರಿಗೆ ಯಾವ ಆಸ್ತಿಯೂ ಬೇಕಾಗಿರುವುದಿಲ್ಲ. ಹೆತ್ತ ಮಕ್ಕಳು ಕೆಟ್ಟವರಾದರೆ ಅವರಿಗೆ ಎಷ್ಟೇ ಆಸ್ತಿ ಇದ್ದರೂ ಸಾಕಾಗುವುದಿಲ್ಲ.
ನಮಗೆ ಯಾರಾದರೂ ಕೆಟ್ಟದ್ದನ್ನು ಮಾಡಿದರೆ ಅದು ಅವರ ಕರ್ಮ. ನಾವು ಯಾರಿಗೂ ಕೆಟ್ಟದ್ದನ್ನು ಬಯಸದೇ ಇರುವುದು ಅದು ನಮ್ಮ ಧರ್ಮ. ಅಜ್ಞಾನದಿಂದ ಅಹಂಕಾರ ಬಂದರೆ ಅದು ವಿಷಕ್ಕೆ ಸಮಾನ. ಆದರೆ ಜ್ಞಾನದಿಂದ ವಿನಯ ಬಂದರೆ ಅದು ಅಮೃತಕ್ಕೆ ಸಮಾನ. ಬದುಕಿನ ಕೊನೆವರೆಗೂ ನಮ್ಮನ್ನು ಕರೆದುಕೊಂಡು ಹೋಗುವುದು ನಮ್ಮ ಆತ್ಮವಿಶ್ವಾಸ ಮತ್ತು ಧೈರ್ಯವೇ ಹೊರತು ನಮ್ಮ ಅದೃಷ್ಟವಲ್ಲ. ಜೀವನದ ಹಾದಿಯಲ್ಲಿ ಸಿಗುವವರು ಹಲವರು. ಆ ಹಲವರಲ್ಲಿ ಉಳಿಯುವವರು ಕೆಲವರು. ಆ ಕೆಲವರಲ್ಲಿ ನಮ್ಮ ಹಿತ ಬಯಸುವವರು ಅಪರೂಪದವರು. ಆ ಅಪರೂಪದಲ್ಲಿ ವಿಶೇಷವಾದವರೇ ನಮ್ಮವರು.